ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಘಟನೆಗಳು ಹಾಗೂ ಶ್ರೀ ಕ್ಷೇತ್ರದ ಮೇಲಾಗುತ್ತಿರುವ ಅಪಪ್ರಚಾರವನ್ನು ಖಂಡಿಸಿ ಶಿರಸಿಯಲ್ಲಿ ಮಠ ಮಾನ್ಯಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾದ ಪ್ರತಿಭಟನಾ ನಿರತರು ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಸಮೀರ್ ಪ್ರತಿಕೃತಿಯನ್ನ ದಹಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಶಿರಸಿಯ ಸೋದೆ ಜೈನ ಮಠದ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿ, ರುದ್ರದೇವರ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ನೇತೃತ್ವದಲ್ಲಿ ಪ್ರತಿಭಟನಾ ರ್ಯಾಲಿ ಆರಂಭಗೊಂಡಿತು. ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಉಪವಿಭಾಗಾಧಿಕಾರಿ ಕಚೇರಿಯವರೆಗೆ ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಭಕ್ತರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಧರ್ಮಸ್ಥಳದ ಘಟನೆಯನ್ನ ತೀವ್ರವಾಗಿ ಖಂಡಿಸಿದರು. ಬಳಿಕ ಅಪಪ್ರಚಾರ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಜೈನ ಮಠದ ಶ್ರೀಗಳು ಮಾತನಾಡಿ, ಧರ್ಮ, ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರದ ವಿರುದ್ಧ ಹೇಳಿಕೆಯನ್ನ ಖಂಡಿಸುತ್ತೇನೆ. ಕೋಟ್ಯಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ, ಕೋಟ್ಯಂತರ ಜನರಿಗೆ ಅನ್ನದಾನ ನೀಡುತ್ತಿದ್ದಾರೆ. ಅಂತಹ ಕ್ಷೇತ್ರ ಧರ್ಮಾಧಿಕಾರಿಗಳ ವಿರುದ್ಧ ಅಪಪ್ರಚಾರವನ್ನ ಖಂಡಿಸುತ್ತೇನೆ. ಎಲ್ಲರೂ ಅವರ ಜೊತೆ ಇದ್ದೇವೆ. ಯೂಟ್ಯೂಬರ್ ಸೇರಿದಂತೆ ಕೆಲ ವಿರೋಧಿ ಗುಂಪು ನಂಬಿಕೆಗೆ ಅರ್ಹವಲ್ಲದ ಹೇಳಿಕೆ ನೀಡುತ್ತಿದ್ದಾರೆ. ಅಂತಹ ತಿರುಳಿಲ್ಲದ ಹೇಳಿಕೆಯನ್ನ ಖಂಡಿಸುತ್ತೇವೆ. ಇಂತಹ ಸುಳ್ಳು ಆರೋಪ ಹಾಗೂ ಅಪಪ್ರಚಾರ ಮಾಡುವವರ ವಿರುದ್ಧ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಎಲ್ಲ ಊರೆಲ್ಲ ಸುತ್ತಾಡಿತ್ತು. ಅದಾದ್ಮೇಲೆ ಎದ್ದು ಬಂದಂತಹ ಸತ್ಯ ಸುಳ್ಳಿನ ಬಟ್ಟೆ ಮಾತ್ರ ಉಳಿದಿತ್ತು, ಅದರ ಬಟ್ಟೆ ಇರಲಿಲ್ಲ. ಅವಾಗ ಸುಳ್ಳಿನ ಬಟ್ಟೆಯನ್ನು ಹಾಕೊಳಕ್ ಆಗ್ದೇನೆ ಹಾಕೊಳಲ್ಲ ಅಂತ ಹೇಳಿ ಬೆತ್ತಲೆ ಹೋಯ್ತು. ಅದೇ ರೀತಿಯಾಗಿ ಧರ್ಮಸ್ಥಳದ ಪರಿಸ್ಥಿತಿ ಈಗ ಆಗಿದೆ. ಮೊದಮೊದಲು ಸುಳ್ಳು ವಿಜೃಂಭಿಸ್ತು ನಮಗೆಲ್ಲ, ಜಾಲತಾಣಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಎಲ್ಲ ವಿಜೃಂಭಿಸ್ತು. ನಿನ್ನೆಯಿಂದ ಸತ್ಯ ಗೊತ್ತಾಗ್ತಾ ಇದೆ. ಸತ್ಯ ಏನು ಅಂತ ಅಂದ್ರೆ, ಷಡ್ಯಂತ್ರ ಮಾಡಿದ್ದಾರೆ ಅಂತ ನಮ್ಗೆಲ್ಲ ಅರ್ಥ ಆಯ್ತು. ಎಲ್ಲ ಕಡೆನೂ ಈಗ ಬರ್ತಾ ಐತೆ, ಜಾಲತಾಣಗಳಲ್ಲಿ ಮತ್ತೆ ಅದು ಪ್ರಚಾರ ಆಗ್ತಾ ಇದೆ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ಜನತೆಗೆ ತೋರಿಸುವಂತ ಪ್ರಯತ್ನ ಈಗ ಆಗ್ತಾ ಇದೆ. ನಾವಾದ್ರೂ ಭಾವಿಸೋದೇನು ಅಂತ ಅಂದ್ರೆ, ಏನಾದ್ರು ಇನ್ನೊಂದ್ ಸ್ವಲ್ಪ ದಿನ ಕಳೆದ್ರೆ ನಾವೆಲ್ಲ ಮಾರಿಗುಡಿಯ ಮುಂದೆ ನಿಂತಿದೀವಿ, ಮುಂದೆ ಯಾವ್ದಾದ್ರು ಮಸೀದಿಯ ಮುಂದೆ ನಿಲ್ಬೇಕಾಗತ್ತೆ. ಇದೇ ಮಾರಿಕಾಂಬ ದೇವಸ್ಥಾನ ಮಸೀದಿ ಆಗುವಂಥದ್ದು ಬಹಳ ದಿನಗಳೇನಿಲ್ಲ. ಅದರಿಂದ ಈಗಾದ್ರೂ ನಾವು ಎಚ್ಚೆತ್ಕೊಳ್ಳದೆ ಇದ್ರೆ ಮುಂದೊಂದು ದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದರ ಪರಿಣಾಮವನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಅಂದ್ಕೊಂಡು ಜಾಗೃತರಾಗಿ ನಾವೆಲ್ಲ ಧರ್ಮಸ್ಥಳದ ಕ್ಷೇತ್ರವನ್ನ, ಧರ್ಮಸ್ಥಳವನ್ನ ನೋಡ್ಕೊಳ್ಳುತ್ತಿರುವಂತ ವೀರೇಂದ್ರ ಹೆಗಡೆಯವರ ಮಾನ ಮರ್ಯಾದೆಯನ್ನ ನಾವೆಲ್ಲ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಅಂದ್ಕೊಂಡು ಆ ಪ್ರಯತ್ನದಲ್ಲಿ ನಾವು ನೀವೆಲ್ಲ ಜಾಗೃತರಾಗೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೀವಿ.
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರ ಮೇಲೆ ಕೊಲೆ ಆರೋಪ ಮಾಡುತ್ತಿದ್ದಾರೆ. ಅವರ ಮೇಲೆ ಮೊದಲು ಕ್ರಮವಾಗಬೇಕು. ಸತ್ಯವನ್ನ ನುಡಿದು ಧರ್ಮದ ಆಚರಣೆ ಮಾಡಬೇಕು. ಧರ್ಮಕ್ಷೇತ್ರಗಳ ಮೇಲೆ ಆರೋಪ ಮಾಡುವುದನ್ನ ನಿಲ್ಲಿಸಬೇಕು. ಧರ್ಮಸ್ಥಳದ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿರುವವರನ್ನ ಬಂಧಿಸಿ ನ್ಯಾಯ ಒದಗಿಸಬೇಕು. ಸರ್ಕಾರ ಈ ಕುರಿತು ಗಮನ ಹರಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಈ ವೇಳೆ ರುದ್ರದೇವರ ಮಠದ ಶ್ರೀಗಳು, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ, ವಿಶ್ವ ಹಿಂದೂ ಪರಿಷತ್ ಕೃಷ್ಣ ಕೊಡಿಯ ಸೇರಿದಂತೆ ಇತರರು ಮಾತನಾಡಿದರು.
ಆ ಚಿತ್ರಗಳು, ರೀಲ್ಸ್ಗಳು ಯಾವುದೇ ಬಂದರೂ ಕೂಡ ಅದನ್ನ ರಿಪೋರ್ಟ್ ಮಾಡುವಂತಹ ವ್ಯವಸ್ಥೆ ನಮ್ಮ ಭಕ್ತರಿಂದ ಆಗಬೇಕು ಅಂತ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಯಾಕೆಂತಂದ್ರೆ TV Today India TV ಒಳಗೆ ಸಂದರ್ಶನ ಬರ್ತದೆ, ಅಲ್ ಜಜೀರಾ ಟಿವಿ ಒಳಗೆ ದಿವಸ ಒಂದು ತಾಸು ಧರ್ಮಸ್ಥಳ ವಿರೋಧಿ ಚಟುವಟಿಕೆಗಳು ಬಿತ್ತರವಾಗ್ತವೆ. ಇದೆಲ್ಲ ಯಾರ ಷಡ್ಯಂತ್ರ ಸ್ವಾಮಿ? ದಯವಿಟ್ಟು ನಮ್ಮ ಕ್ಷೇತ್ರಗಳನ್ನ, ನಮ್ಮ ಹಿಂದೂ ಪಾವಿತ್ರ ಕ್ಷೇತ್ರಗಳನ್ನ ಉಳಿಸ್ಕೊಳ್ಬೇಕು ಅಂತಾದ್ರೆ, ನಮ್ಮ ಧರ್ಮವನ್ನ ಉಳಿಸ್ಕೊಳ್ಬೇಕು ಅಂತಾದ್ರೆ ಇಲ್ಲಿ ಸೇರಿರುವಂತಹ ಎಲ್ಲ ಭಕ್ತಾದಿಗಳು ನಾವು ಕೂಡ ಇದರಲ್ಲಿ ನಮ್ಮ ಕಿರು ಸೇವೆಯನ್ನು ಸಲ್ಲಿಸಲೇಬೇಕು. ಸಾಮಾಜಿಕ ಜಾಲತಾಣ ಇವತ್ತು ಪ್ರಬಲವಾದಂತಹ ಮಾಧ್ಯಮ. ಇದರೊಳಗೆ ಸುಳ್ಳು ಸುದ್ದಿಗಳನ್ನ, ಅಪಪ್ರಚಾರಗಳನ್ನ ಖಂಡಿಸುವಂತಹ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂತಹ ಮಾತಿನೊಂದಿಗೆ ನಮ್ಮ ಹಾಗೆ ಕೋಟ್ಯಾಂತರ ಭಕ್ತರು ನಂಬಿರುವ ಈ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುತ್ತಾ ಸಮೂಹ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಿಯಬಿಟ್ಟು ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇನ್ನು ಮುಂದಕ್ಕೆ ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮದಲ್ಲಿ ಬಿತ್ತರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ನಾವು ಸಮಸ್ತ ಭಕ್ತಾದಿಗಳ ಪರವಾಗಿ ಆಗ್ರಹಿಸ್ತಾ ಇದ್ದೇವೆ. ಇವತ್ತಿನ ಈ ಹೋರಾಟದಲ್ಲಿ ಪರಮಪೂಜ್ಯ ಜೈನ ಮಠದ ಸ್ವಾಮೀಜಿಗಳು, ರುದ್ರದೇವರ ಮಠದ ಸ್ವಾಮೀಜಿಗಳು ಸ್ವತಃ ತಮ್ಮ ಪಾದುಕೆಯಿಂದ sirsi ನಗರವನ್ನು ಇವತ್ತು ಪವಿತ್ರಗೊಳಿಸಿದ್ದಾರೆ. ಮಾರಿಕಾಂಬ ದೇವಸ್ಥಾನದಿಂದ ಇಲ್ಲಿವರೆಗೆ ಅವರು ಸ್ವತಃ ನಡೆದು ಬಂದು ಉಳಿಸ್ಕೊಳ್ಳೋದಕ್ಕೆ, ನಮ್ಮ ನಂಬಿಕೆ ಶ್ರದ್ಧಾ ಕೇಂದ್ರಗಳನ್ನು ಉಳಿಸ್ಕೊಳ್ಳೋದಕ್ಕೆ ಒಗ್ಗಟ್ಟಿನಿಂದ ಸದಾ ಇರೋಣ ಅನ್ನುವಂತಹ ಮಾತಿನೊಂದಿಗೆ ಈಗ ಪರಮ ಪೂಜ್ಯ ಶ್ರೀಗಳು ಈ ಮನವಿಯನ್ನ ನಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಅಧಿಕಾರಿಗಳ ಮುಖಾಂತರವಾಗಿ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇವೆ.
ಭಾರತ್ ಮಾತಾ ಕಿ ಹರ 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 ಹರ. ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಮುಸ್ಲಿಂ ಮಹಿಳೆಯರು ಸಹ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಧರ್ಮಸ್ಥಳ ಪರವಾಗಿ ಹಾಗೂ ತಿಮ್ಮರೋಡಿ, ಮಟ್ಟಣ್ಣವರ್ ಮತ್ತು ಸಮೀರ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಭಕ್ತರು ಆಕ್ರೋಶ ಹೊರಹಾಕಿದ್ರು. ಸೋಂದಾ ಶ್ರೀ ಸ್ವರ್ಣವಲ್ಲಿ ಮಠ, ಶ್ರೀ ವಾದಿರಾಜ ಮಠ, ಶ್ರೀ ಬಣ್ಣದ ಮಠಗಳು ಪ್ರತಿಭಟನೆಗೆ ಬೆಂಬಲ ನೀಡಿದ್ವು. ಆಯಾ ಮಠಗಳ ಸ್ವಾಮೀಜಿಗಳು ಧರ್ಮಸ್ಥಳದ ಪರವಾಗಿದ್ದೇವೆ ಎಂಬ ಸಂದೇಶ ನೀಡಿದ್ರು. ವಿವಿಧ ಸ್ವಸಹಾಯ ಸಂಘ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಹೀಗೆ ಎಲ್ಲಾ ಪಕ್ಷಗಳ ಪ್ರಮುಖರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.